ಸೋಮವಾರಪೇಟೆ ತಾಲೂಕಿನ ಗೌಡಳ್ಳಿ ಗ್ರಾಮದ ಓಂ ಶ್ರೀ ನವದುರ್ಗಾ ಪರಮೇಶ್ವರಿ ದೇವಾಲಯದಲ್ಲಿ ಮಾರ್ಚ್ 7ರಿಂದ 8ರವರೆಗೆ ಜಾತ್ರಾ ಮಹೋತ್ಸವ ನಡೆಯಲಿದೆ ಎಂದು ದೇವಾಲಯ ಕ್ರೀಡಾ ಸಮಿತಿ ಅಧ್ಯಕ್ಷ ಎಸ್ಬಿ ಗುರುಪ್ರಸಾದ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ 6ರಂದು ಬೆಳಗ್ಗೆ 10 ಗಂಟೆಗೆ ದೇವಿಗೆ ಜ್ಯೋತಿ ಬೆಳಗುವ ಮೂಲಕ ಜಾತ್ರೆಗೆ ಚಾಲನೆ ನೀಡಲಾಗುತ್ತೆ. ಈ ಸಂದರ್ಭ ಗೌಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಎಸ್ ನವೀನ್ ಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ಇಂದೂಧರ್, ಪಶುವೈದ್ಯಾಧಿಕಾರಿ ಸತೀಶ್ ಕುಮಾರ್, ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿಕೆ ಪೊನ್ನಪ್ಪ, ಗೌಡಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಲಿಖಿತ ಪಾಲ್ಗೊಳ್ಳಲಿದ್ದಾರೆ. 10:30ಕ್ಕೆ ದೇವಾಲಯ ಸಮಿತಿ ಮತ್ತು ಪಶುವೈದ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ರಾಸುಗಳ ತಪಾಸಣಾ ಶಿಬಿರ, ನಾಯಿಗಳಿಗೆ ರೇಬಿಸ್ ಚುಚ್ಚುಮದ್ದು ನೀಡಲಾಗುತ್ತೆ. ಉತ್ತಮ ರಾಸುಗಳಿಗೆ ಬಹುಮಾನ ನೀಡಲಾಗುತ್ತೆ ಎಂದರು. ನಂತರ ಮುಕ್ತ ಫುಟ್ಬಾಲ್ ಪಂದ್ಯಾಟ ನಡೆಯಲಿದೆ. 7ರಂದು ಬೆಳಿಗ್ಗೆ 8ಕ್ಕೆ ಪುರುಷರು ಮತ್ತು ಮಹಿಳೆಯರು ಹಾಗೂ ಮಕ್ಕಳಿಗೆ ಪ್ರತ್ಯೇಕವಾಗಿ ಗುಡ್ಡಗಾಡು ಓಟದ ಸ್ಪರ್ಧೆ ನಡೆಯಲಿದೆ. ಮಹಿಳೆಯರಿಗೆ ಮುಕ್ತ ಥ್ರೋಬಾಲ್ ಸ್ಪರ್ಧೆ ಇದೆ. 11ಕ್ಕೆ ರಂಗೋಲಿ ಸ್ಪರ್ಧೆ ಹಾಗೂ ಸಾರ್ವಜನಿಕರಿಗೆ ಭಕ್ತಿಗೀತೆ, ಜಾನಪದ ಗೀತೆ ಹಾಗೂ ಭಾವಗೀತೆ ಸ್ಪರ್ಧೆ ನಡೆಯಲಿದೆ. ಸಂಜೆ 3 ಗಂಟೆಗೆ ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆ ಇದೆ ಎಂದರು. 7ರಂದು ಸಂಜೆ 4ಕ್ಕೆ ದೇವಾಲಯ ಸಮಿತಿ ಅಧ್ಯಕ್ಷ ಬಿಪಿ ಮೊಗ್ಗಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದೆ. ಮುಖ್ಯ ಅತಿಥಿಗಳಾಗಿ ಶಾಸಕ ಡಾಕ್ಟರ್ ಮಂತರ್ಗೌಡ, ಸಕಲೇಶಪುರದ ಶಾಸಕ ಸಿಮೆಂಟ್ ಮಂಜು, ಗೌಡಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ದೊಡ್ಡಂಬಳ್ತೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಎಚ್ಪಿ ಪ್ರಮೀಳಾ, ಗೌಡಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ಆರ್ ಸುರೇಶ್, ಕೊಡಗು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿರ್ದೇಶಕ ಎಸ್ಪಿ ಭರತ್ ಕುಮಾರ್, ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಿಥುನ್ ಹಾನಗಲ್ಲು, ಉದ್ಯಮಿಗಳಾದ ಮಧು ಬಾಗೇರಿ ಹಾಗೂ ಪವಿತ್ರ ಹೋಮೇಶ್ ಪಾಲ್ಗೊಳ್ಳಲಿದ್ದಾರೆಂದರು.
9 ಎರಡರಲ್ಲಿ ಯಾವ್ದಾದ್ರು ಆಡ್ಬೋದು. ಪ್ರವೇಶ ಶುಲ್ಕ ಬಂದು 1,000 ಇರ್ತದೆ. ಆಮೇಲೆ 7ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಮುಕ್ತ ಗುಡ್ಡಗಾಡು ಓಟ ಇರ್ತದೆ. ಒಂದು 5 ಕಿಲೋಮೀಟರ್ ಆಗುತ್ತೆ. ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ ಇರ್ತದೆ. 5 ಕಿಲೋಮೀಟರ್ ಆಗುತ್ತೆ.
5.
ಹಾಂ,
ಮಕ್ಕಳಿಗೆಲ್ಲ.
ಬೆಳಗ್ಗೆ 8 ಗಂಟೆಗೆ. ಮಕ್ಕಳದು ಇರಲಿಲ್ಲ ಸರ್, ಮಕ್ಕಳಿಗೆ ಸಪ್ರೇಟ್ ಏನು ಇರಲಿಲ್ಲ. ಈ ಸಲ ಏನೋ ಮಾಡೋಣ ಅಂತ ಇದ್ದಾರೆ. ಒಂದು 2 ಕಿಲೋಮೀಟರ್ ಆಗುತ್ತೆ ಮಕ್ಕಳಿಗೂ ಇದೆ.
ಮಕ್ಕಳಿಗೂ ಇದೆ.
ಹಾಂ, 2 ಕಿಲೋಮೀಟರ್ ಮಕ್ಕಳು.
ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ, ಮಕ್ಕಳಿಗೆ ಬೇರೆ.
ಮಹಿಳೆಯರಿಗೆ, ಪುರುಷರಿಗೆ ಮತ್ತು ಮಕ್ಕಳಿಗ.
ಹಾಂ, ಪುರುಷರಿಗೆ ಮಹಿಳೆಯರಿಗೆ ಒಂದು 5 ಕಿಲೋಮೀಟರ್ ಆಗುತ್ತೆ, ಮಕ್ಕಳಿಗೆ ಒಂದು 2 ಕಿಲೋಮೀಟರ್ ಆಗುತ್ತೆ. ಆಮೇಲೆ 6ನೇ ತಾರೀಕು ಫಸ್ಟ್ ದಿನ ಬಂದು ಪಶು ಚಿಕಿತ್ಸಾ ಶಿಬಿರ ಇರ್ತದೆ. ಬೆಳಿಗ್ಗೆ ದೇವಿಗೆ ಜ್ಯೋತಿ ಬೆಳಗುವುದರೊಂದಿಗೆ ಪಶು ಚಿಕಿತ್ಸಾ ಅಂದರೆ 25,000 ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನ 40,000 ಮತ್ತು ಆಕರ್ಷಕ ಟ್ರೋಫಿ.
ಅಲ್ಲ, ಈಗ ಬರೀ
ಥ್ರೋಬಾಲು 7ನೇ ತಾರೀಕು ಮಾತ್ರ ಇರುತ್ತೆ. ಮುಕ್ತ ಥ್ರೋಬಾಲು 15,000 ಪ್ರಥಮ ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನ 8,000 ಮತ್ತು ಆಕರ್ಷಕ ಟ್ರೋಫಿ. ಆಮೇಲೆ ಫುಟ್ಬಾಲ್ ಪಂದ್ಯಾವಳಿಗೆ 4ನೇ ತಾರೀಕು ಲಾಸ್ಟ್ ಡೇಟು. ಮೊದಲು ಬಂದು 16 ತಂಡಗಳಿಗೆ ಮಾತ್ರ, 16 ತಂಡಗಳಿಗೆ ಮಾತ್ರ.
ಎಷ್ಟು?
4ನೇ ತಾರೀಕು ಸಂಜೆ 4 ಗಂಟೆ ಒಳಗಡೆ ಪ್ರವೇಶಕ್ಕೆ ಅವಕಾಶ ಇರ್ತದೆ. ಥ್ರೋಬಾಲು 7ನೇ ತಾರೀಕು ಮಾತ್ರ. ಒಂದೇ ದಿನ ಬೆಳಗ್ಗೆ 9 ಗಂಟೆಗೆ ಅವತ್ತೇ ಎಂಟ್ರಿ ತೊಗೊಂಡ್ರೆ ಅವತ್ತೇ ಮ್ಯಾಚು.
9 ಗಂಟೆವರೆಗೆ ಪ್ರವೇಶ ಶುಲ್ಕ.
ಪ್ರಥಮ ಫುಟ್ಬಾಲ್ದು ಪ್ರವೇಶ ಶುಲ್ಕ ಬಂದು 3,000 ಇರ್ತದೆ. 11 + 3 ಆಟಗಾರರಿಗೆ ಅವಕಾಶ ಇರ್ತದೆ.
ಬೆಳಗ್ಗೆ ಪಶು ತಪಾಸಣಾ ಶಿಬಿರ ಇದೆ.
ಹ್ಞೂ.
ಅದನ್ನು ಮಾಡಿಕೊಂಡು ನೆಕ್ಸ್ಟು ಫುಟ್ಬಾಲ್ ಮತ್ತು ಥ್ರೋಬಾಲ್ ಪಂದ್ಯಾಟ.
ಜಾತ್ರೆ ಯಾವಾಗ ಮುಗಿಯೋದು?
ಜಾತ್ರೆ 6ನೇ ತಾರೀಕು.
6 7. 6 7.
6, 7, 2 ದಿನ.
6 7 2.
6.
6 7 8 ಇರುತ್ತೆ. 8 ರಾತ್ರಿ ಯಕ್ಷಗಾನ ಇರುತ್ತೆ.
8ನೇ ತಾರೀಕು ಸಂಜೆ ಯಕ್ಷಗಾನ ಇದೆ.
ಹ್ಞೂ.
ಒಂದು 5,000 ಜನಕ್ಕೆ ಅನ್ನದಾನ ಎಲ್ಲ ಅನ್ನ ಸಂತರ್ಪಣೆ.
ಅನ್ನದಾನ ಇದೆ 2 ದಿನ.
3 ದಿನನೂ ಅನ್ನದಾನ ಇದೆ. 3 ದಿನ ಇದೆ.
ಇದು ಫುಟ್ಬಾಲ್ ಹೇಳಿದ್ರಲ್ಲ, ಅದು ಯಾವ ಸ್ಟೇಟ್ ಲೆವೆಲಾ ಅಲ್ಲ?
ಹಾಂ, ಮುಕ್ತ.
ಹಾಂ, ಸ್ಟೇಟ್ ಲೆವೆಲ್ ಮುಕ್ತ. ಅಂದರೆ ಯಾರು ಬೇಕಾದ್ರೂ ಆಡ್ಬೋದು. ಸ್ಟೇಟ್ ಲೆವೆಲ್ ಅಂತ ಏನಿಲ್ಲ, ಯಾಕೆಂದರೆ ಫಾರಿನ್ ಪ್ಲೇಯರು ಬರ್ತಾರೆ.
ಓಪನ್ ಟು ಆಲ್, ಯಾರು ಬೇಕಾದ್ರೂ ಆಡ್ಬೋದು.
ಹಾಂ ಹಾಂ ಹಾಂ.
ಹಾಂ, ನೈಸರ್ಗದಿಂದನೂ ಬರ್ತಾರೆ. ಯಾಕೆ ಲಾಸ್ಟ್ ಟೈಮು ಬಂದಿದ್ರು. ಆ ಥರ ಸ್ಟೇಟ್ ಅಂತ ಹಾಕೊಂಡ್ಬಿಟ್ರೆ ಅದೊಂದು ಸಮಸ್ಯೆ.
ಹಾಂ ಹಾಂ.
ಗೋಷ್ಠಿಯಲ್ಲಿ ಕ್ರೀಡಾ ಸಮಿತಿ ಉಪಾಧ್ಯಕ್ಷ ಕೂಗೂರು ಸುಮಂತ್, ಕಾರ್ಯದರ್ಶಿ ವೆಂಕಟೇಶ್, ಖಜಾಂಚಿ ರಾಮಚಂದ್ರ, ಸಮುದಾಯ ಭವನದ ಅಧ್ಯಕ್ಷ ಜಿಎ ಮಹೇಶ್ ಪಾಲ್ಗೊಂಡಿದ್ದರು.